ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆಯೇ ಭಾಳ ಸರಳವಾಗಿ ಯಥಾಸ್ಥಿತವಾಗಿ ಪ್ರತಿಯೊಂದೂ ವಿಡಿಯೋದಲ್ಲೂ ನಾನು ಕೊಡ್ತಾ ಇದ್ದೇನೆ. ಇವತ್ತಿನ ಒಂದು ಭಾಳ ವಿಶೇಷತೆ ಏನಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ತುಂಬ ಮನಸ್ತಾಪಗಳು, ಹೊಂದಾಣಿಕೆಗಳಿಲ್ಲ, ಎಲ್ಲರಿಗೂ ಕೂಡ ಒಂದು ರೀತಿಯಾಗಿ ಒಂದಲ್ಲ ಒಂದು ಮನಸ್ಥಿತಿ ಇದೆ. ಭಾಳ ಸರಳವಾಗಿರ್ತಕ್ಕಂಥದ್ದು ದಕ್ಷಿಣ ಭಾಗದಲ್ಲಿ ಯಂತ್ರವನ್ನು ಹಾಕಬೇಕಷ್ಟೇ ನೀವು. ಅದು ಕಾಪರ್ ಯಂತ್ರ. ನಾನು ಕೊನೆಯ ಭಾಗದಲ್ಲಿ ತಿಳಿಸ್ತೇನೆ. ಖಂಡಿತವಾಗಿ ಈ ಯಂತ್ರ ನಿಮಗೆ ಅತ್ಯಂತ ಸರಳವಾಗಿ ತಮ್ಮಲ್ಲಿರ್ತಕ್ಕಂಥ ಮನೆಯವರ ಮನಸ್ಥಿತಿಗಳು ನಿಜವಾಗ್ಲೂ ಸರಿಯಾಗುತ್ತೆ. ಎಲ್ಲ ವಿಚಾರ, ಮನೆ ಅಂದರೆ ಗಂಡ ಹೆಂಡತಿ ಆಗಿರ್ಬೋದು, ಅತ್ತೆ ಮಾವ, ಯಾವುದೇ ಒಂದು ವಿಚಾರಗಳಲ್ಲಾಗಿರ್ಬೋದು, ಈ ಯಂತ್ರ ಪ್ರಿಸೈಸಾಗಿ ಕೆಲಸ ಮಾಡುತ್ತೆ. ಈವನ್ ನಿಮಗೆ ಸಾಧ್ಯವಾದಷ್ಟು ದಕ್ಷಿಣ ಭಾಗ ಕುಬೇರ ಸ್ಥಾನದಲ್ಲೂ ಕೂಡ ವಾಸ್ತುವಿನ ಸಮಸ್ಯೆ ಇದೆ ಎಂದಾಗಲೂ ಕೂಡ ಈ ಯಂತ್ರದ ಮಹಿಮೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಭಾನುವಾರ ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯವನ್ನು ನಾವು ನೋಡೋಣ. ಭಾನುವಾರ ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ತದನಂತರ ಅಷ್ಟಮಿ ತಿಥಿ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ 9:34. ಶುಕ್ಲಪಕ್ಷ, ವಜ್ರಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಕುಂಭರಾಶಿ ಶತಭೀಷ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 4:29 5:23 yamagandaka ಕಾಲ ಮಧ್ಯಾಹ್ನ 12:14 1:39. ಹಾಗೆ ಗುಳಿಕ ಕಾಲ ಸಂಜೆ 3:04 4:29. ಹಾಗೆ ದುಷ್ಟ ಮುಹೂರ್ತ ಸಂಜೆ 4:01 4:42. ಉತ್ತಮ ಸಮಯವಲ್ಲ. ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತವಾಗಿ 10:29 11:10 ಉತ್ತಮ ಸಮಯವಲ್ಲ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯಲ್ಲಿ ಕುಂಭ ರಾಶಿಯಲ್ಲೇ ಸ್ಥಿತವಾಗಿದ್ದಾನೆ. ಧನಸ್ಥಾನ ಅಂದರೆ ಏಕಾದಶ ಭಾವದಲ್ಲಿರ್ತಕ್ಕಂಥದ್ದು ಚಂದ್ರ, ಚತುರ್ಥಾಧಿಪತಿ ಚತುರ್ಥ ಸ್ಥಾನದಲ್ಲಿ ಕುಜ ವಕ್ರನಾಗಿದ್ದಾನೆ. ಈ ದಿನದ ಫಲಾನುಫಲಗಳು ಮೇಷರಾಶಿಯವರಿಗೆ ಕೊಂಚ ಲಾಭದ ಸ್ಥಾನವನ್ನು ನೀವು ವೀಕ್ಷಣೆಯನ್ನು ಅಂದರೆ ಪ್ರಯತ್ನದಿಂದ ಲಾಭವನ್ನು ತಾವು ನೋಡ್ತೀರಿ ಅಂತಕ್ಕಂಥದ್ದು ಇರುತ್ತೆ. ಆದರೆ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು.
ಚೂರು ತಮ್ಮ ಸಹೋದರತ್ವದಲ್ಲಿ ಅಣ್ಣಂದಿರಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆಸ್ತಿಯ ವಿಚಾರದಲ್ಲಿ ಈ ಒಂದು ಭಿನ್ನಾಭಿಪ್ರಾಯ ಬರ್ತಕ್ಕಂಥ ಸಾಧ್ಯತೆಗಳು ಬರ್ತಕ್ಕಂಥದ್ದಿರೋದ್ರಿಂದ ಚೂರು ತಾವು ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ತಾಯಿ ಆರೋಗ್ಯ ವಿಚಾರವಾಗಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥದ್ದು ನಿಮಗೆ ಈ ದಿನ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯನ್ನು ತೋರಿಸ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸೋದ್ರಿಂದ ಶಿವನ ಮಂತ್ರ, ತ್ರಯಂಬಕ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ vrishabha ರಾಶಿಯ ವಿಚಾರಕ್ಕೆ ಬರೋಣ. vrishabha ರಾಶಿಯವರಿಗೆ ಈ ದಿನ ಪ್ರಯತ್ನ ಪಟ್ಟಿದ್ದೆ, ಸ್ವಲ್ಪ ಮಟ್ಟಿಗೆ ಪ್ರಧಾನ ನಿಧಾನ ಆದರೂ ಪ್ರಧಾನ ಆಯಿತು ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗುತ್ತೆ. ಕೊಂಚ ಬದಲಾವಣೆ ಅಪೇಕ್ಷೆ ಇರ್ತಕ್ಕಂಥದ್ದಿರುತ್ತೆ. ಪ್ರಯಾಣದಲ್ಲಿ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಕೆಲಸದ ವಿಚಾರದಲ್ಲಿ ಯಶಸ್ವಿಯನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ತಮ್ಮ ಒಂದು ಡೆಸಿಗ್ನೇಷನ್ ಅಂತ ಕರೆದ್ವಿ, ಬದಲಾವಣೆ ಬರ್ತಕ್ಕಂಥ ಸಮಯ vrishabha ರಾಶಿಯವ್ರಿಗೆ. ಖಂಡಿತವಾಗಿ ತಾವು ಭಾಳ ವಿಶೇಷವಾಗಿರ್ತಕ್ಕಂಥ ಹುದ್ದೆಯನ್ನು ಅಲಂಕಾರ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಬಟ್ ಪ್ರಯತ್ನದ ಮೇರೆಗೆ ಕೊನೆಗೆ ಚಾನ್ಸಸ್ ನಿಮಗೆ ಒಂದು ಪ್ರಿಯಾರಿಟಿ ಬರ್ತಕ್ಕಂಥದ್ದಿರುತ್ತೆ. ಕೆಲವೊಂದು ಇಂಟರ್ವ್ಯೂಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಬಹುದು, ಆದರೆ ಕೊನೆಯಲ್ಲಿ ಸಕ್ಸಸ್ ರೇಟ್ ಇರ್ತಕ್ಕಂಥದ್ದಿರುತ್ತೆ. ತಾವು ಕೂಡ ಸಾಧ್ಯವಾದಷ್ಟು ಕೂಡ ಕುಜನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಸೋಂಬೇರಿತನ ಕಾಡಬಹುದು ಮಿಥುನ ರಾಶಿಯವರಿಗೆ. ಕೊಂಚ ಫ್ಯಾಮಿಲಿಯ ವಿಚಾರದಲ್ಲಿ ಸಂಧಾನಕ್ಕೆ ಬರಬಹುದು. ಆಗ ನಿಮ್ಮ ಮನಸ್ಥಿತಿ ಇದಕ್ಕೆ ಒಪ್ತಲೇ ಇರತಕ್ಕಂಥ ಸನ್ನಿವೇಶಗಳು ಕೂಡ ತೋರಿಸ್ತಾ ಇದೆ. ಇದರಿಂದ ಕೊಂಚ ನಿಮ್ಮ ಮನಸ್ಸು ಗಲಿಬಿಲಿ ಆಗ್ಬೋದು. ಆದರೆ ಇದಕ್ಕೆ ಬಹಳ ಮುಖ್ಯವಾಗಿ ಈ ಒಂದು ವಿಚಾರಕ್ಕೆ ಯಾವುದಾದ್ರೂ ಒಂದು ಮುಖ್ಯವಾಗಿರ್ತಕ್ಕಂಥ ನೀವು ಸಜೆಷನ್ ತಗೊಳ್ಳೋದು ಬಯಸ್ತಕ್ಕಂಥದ್ದು ನೀವು ನೋಡ್ತೀರಿ. ಇದರಿಂದ ಆ ಒಂದು ಸಜೆಷನ್ನಿಂದ ನಿಮಗೆ ನಿರಾಳತೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಈ ಸೋಂಬೇರಿತನ ಬಿಡಿ. ಹಾಗೆ ಜೊತೆಗೆ ಪ್ರಯಾಣಗಳು ಇದ್ದಕ್ಕಿದ್ದ ಹಾಗೆ ಬರಬಹುದು. ಫ್ಯಾಮಿಲಿಯ ವಿಚಾರದಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಸಂಧಾನದ ಮಾತುಕತೆ ನಡೀತಕ್ಕಂಥ ಸಾಧ್ಯತೆಗಳು ಬರಬಹುದು. ನಿಮ್ಮ ಮನಸ್ಥಿತಿ ಒಪ್ತಲೇ ಇರಬಹುದು. ಇವೆಲ್ಲ ವಿಚಾರಗಳು ಕೊಂಚ ಬರ್ತದೆ. ಸಾಧ್ಯವಾದಷ್ಟು ಕೂಡ ನೀವು ದುರ್ಗಾರಾಧನೆ ಮಾಡತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಷ್ಟು ದುರ್ಗಾರಾಧನೆಯನ್ನು ಮಾಡ್ತೀರಿ ಅಷ್ಟು ಶುಭ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕಟಕ ರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಕೋಪಗಳಿಂದ ಅನರ್ಥಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತಾ ಇದೆ. ವ್ಯಾಪಾರ ವಹಿವಾಟುಗಳು ಕೊಂಚ ಹಿನ್ನಡೆಯನ್ನು ಅನುಭವಿಸ್ಬೋದು. ಸಂಗಾತಿಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಭಾಳ ಮುಖ್ಯ ಆಗುತ್ತೆ. ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು ಇರುತ್ತೆ. ಕೋಪ ಕಡಿಮೆ ಮಾಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಭಾಳ ಮುಖ್ಯ. ಸಾಧ್ಯವಾದಷ್ಟು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಓಂ ಸೋಂ ಸೋಮಾಯ ನಮಃ ಮಂತ್ರವನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ.
ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಚೂರು ಎಚ್ಚರ. ಯಾವುದೇ ಕಾರಣಕ್ಕೂ ಕೂಡ ಸಂಗಾತಿಯೊಟ್ಟಿಗೆ ವಾಗ್ವಾದಗಳು ಬೇಡ. ವ್ಯಾಪಾರ ವಹಿವಾಟುಗಳಲ್ಲೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಿಸ್ತಕ್ಕಂಥದ್ದಿರುತ್ತೆ. ಕಳ್ಳತನವಾಗ್ತಕ್ಕಂಥ ಸಂಭವಗಳು, ವಸ್ತುಗಳನ್ನು ಕಳ್ಕೊಳ್ತಕ್ಕಂಥ ಸಂಭವಗಳಿರುತ್ತೆ. ಆರೋಗ್ಯದ ವಿಚಾರವಾಗಿ ಬಹಳ ಮುಖ್ಯ. ಇಲ್ಲಿ ನಾನು ಮೊದಲೇ ಹೇಳ್ತಾ ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಮತ್ತೊಂದು ಇಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕ. ಈ ಸಂಪೂರ್ಣ ದಿನ ನಿಮ್ಮನ್ನು ಅಶಾಂತತೆಯಿಂದ ಕೊಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಕೋಪವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ತೊಗರಿ ಬೇಳೆಯನ್ನು ಈ ದಿನ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕನ್ಯಾ ರಾಶಿಯವರಿಗೆ ಎಷ್ಟು ಮನಸ್ಥಿತಿಯಿಟ್ಟು ತಾವು ಕೆಲಸವನ್ನು ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತೀರೋ ಅಷ್ಟು ಲಾಭವನ್ನು ಬರ್ತದೆ. ವ್ಯಾಜ್ಯಗಳಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಎದುರಾಳಿಯನ್ನು ಡಿಬೇಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಕನ್ಯಾ ರಾಶಿಯವರಿಗೆ ಬರ್ತಕ್ಕಂಥದ್ದಿರುತ್ತೆ. ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಮನಸ್ಥಿತಿ ಕದಡಬಹುದು, ಆದರೂ ಸಹಿತವಾಗಿ ಅದು ಉಪಶಮನ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ಕೂಡ ಶಿವನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ತುಲಾರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತುಲಾರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ. ಶ್ರಮವಹಿಸಿ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳು ಮಾತ್ರ ಈ ತುಲಾರಾಶಿಗಳು ಶುಭವನ್ನು ಕೊಡುತ್ತೆ. ಪ್ರೀತಿಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಬಹುದು, ಅಥವಾ ಯಾರ ಟ್ರೇಡಿಂಗಲ್ಲಿ ಇರ್ತಕ್ಕಂಥವ್ರಿಗೂ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಬಹುದು. ಸ್ನೇಹಿತರಿಂದ ಸಣ್ಣ ಪುಟ್ಟ ಮೋಸಗಳು ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಣಕಾಸಿನ ವಿಚಾರದಲ್ಲಿ ತುಲಾರಾಶಿಯವರಿಗೆ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ನಾನೀಗಾಗಲೇ ಹೇಳಿದಾಗೆ ಗಣಪತಿ ಆರಾಧನೆ ಅಥವಾ ಮಕ್ಕಳಿಗೆ 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯ ವಿಚಾರಕ್ಕೆ ಬರೋದಾದರೆ ನೋಡಿ, ವೃಶ್ಚಿಕ ರಾಶಿಯವರಿಗೆ ಭಾಗ್ಯದ ಅಧಿಪತಿ ಅಂದರೆ ಭಾಗ್ಯಸ್ಥಾನದಲ್ಲಿ ಕುಜ ವಕ್ರನಾಗಿದ್ದಾನೆ. ಚೂರು ಸೋಂಬೇರಿತನ ಕಾಡಬಹುದು, ಆದರೂ ಸಹಿತವಾಗಿ ನಿರ್ಧಾರಗಳು ಬಹಳ ಮುಖ್ಯ. ನಿರ್ಧಾರ ಎಷ್ಟು ಚೆನ್ನಾಗಿ ತಾವು ತಗೊಳ್ಳೋಕ್ಕೆ ಪ್ರಯತ್ನವನ್ನು ಪಡ್ತೀರೋ ಅಷ್ಟು ಶುಭ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡಿದ್ರೂ ಸಹಿತವಾಗಿ ತಮ್ಮ ನಿರ್ಧಾರ ಒಂದೇ ನಿಮ್ಮ ಗೆಲುವಿಗೆ ಸಾಂಕೇತಿಕವಾಗುತ್ತೆ. ಅದನ್ನು ಪರಾಮರ್ಶೆ ಮಾಡಿ ಈ ದಿನ ಶುಭ ನಿರ್ಧಾರಗಳನ್ನು ತಗೊಂಡಿದ್ದು ಮಾತ್ರ ನೀವು ಅಭಿವೃದ್ಧಿಯನ್ನು ಕಾಡ್ತಕ್ಕಂಥದ್ದಿರುತ್ತೆ. ಈ ದಿನ ಸ್ವಲ್ಪ ಮಟ್ಟಿಗೆ ಮನೆಯ ವಿಚಾರದಲ್ಲಿ ಚಿಂತನೆಗಳು ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬರೋದಾದರೆ ಧನುರಾಶಿಯವರಿಗೆ ತಮ್ಮ ಶ್ರಮ ಭಾಳಷ್ಟು ಮುಖ್ಯ. ಪ್ರಯಾಣಗಳಿದ್ದಕ್ಕಿದ್ದಾಗೆ ಬದಲಾವಣೆಯನ್ನು ತರ್ತಕ್ಕಂಥದ್ದಿರುತ್ತೆ. ತಮ್ಮ ಶ್ರಮದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಯೋಗಾಯೋಗಗಳು ಬರುತ್ತೆ. ಆದರೆ ಮಾನಸಿಕ ಅಶಾಂತತೆ ಕಟ್ತಕ್ಕಂಥದ್ದಿರುತ್ತೆ. ಸಹೋದರತ್ವದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು, ಚೂರು ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಧನುರಾಶಿಯವರು ಶಾಂತ ಸ್ವಭಾವವನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಯಾವುದೇ ಡಿಬೇಟಿಂಗ್ ನೇಚರ್ ಹೋಗೋದು ಬೇಡ. ಧನುರಾಶಿಯವರು ಚೂರು ಸಮಾಧಾನದ ವಾತಾವರಣ ಎಷ್ಟು ಇಟ್ಕೊಳ್ತೀರೋ ಅಷ್ಟು ಶುಭ ಆಗ್ತದೆ. ಸಾಧ್ಯವಾದಷ್ಟು ಶಿವನ ಕುರಿತು ಪ್ರಾರ್ಥನೆಯನ್ನು ಮಾಡಿ, ಅಥವಾ ಓಂ ನಮಃ, ಓಂ ನಮಃ ಈ ಮಂತ್ರ ನಿಮ್ಮನ್ನು ಆದಷ್ಟು ಶಕ್ತಿಯುತವಾಗಿ ಮಾಡ್ತದೆ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಮಕರ ರಾಶಿಯವರಿಗೆ ಶಶಯೋಗದ ಕಾಲ, ವ್ಯಾಪಾರ ವಹಿವಾಟುಗಳು ಕೊಂಚ ನಿಧಾನ ಆದರೂ ಕೂಡ ಮನಸ್ಥಿತಿ ಶುಭ್ರವಾಗಿದ್ದು ಆದಷ್ಟು ಕೂಡ ನಿಮಗೆ ಒಂದು ಸಾಧ್ಯತೆಗಳು ಲಾಭಸ್ಥಾನವನ್ನು ನೋಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಸಾಂಸಾರಿಕ ಜೀವನಕ್ಕೋಸ್ಕರ ಪ್ರಿಯಾರಿಟಿ ಇರ್ತಕ್ಕಂಥ ದಿನ, ಖಂಡಿತವಾಗಿ ಒಂದು ಸುಖ ಭೋಜನವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಫ್ಯಾಮಿಲಿಯ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಜೊತೆಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ, ಖರ್ಚುಗಳ ಮೇಲೆ ನಿಗಾ ಇಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಮಕರ ರಾಶಿಯವರ ಲಗ್ನದಲ್ಲೇ ಶುಕ್ರ ಇರೋದ್ರಿಂದ ಖಂಡಿತವಾಗಿ ನಿಮ್ಮ ಫ್ಯಾಮಿಲಿಯ ವಿಚಾರದಲ್ಲಿ ಅತ್ಯಂತ ಶುಭವನ್ನು ನೀವು ನೋಡ್ತೀರಿ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕುಂಭರಾಶಿಯವರಿಗೆ ಶಶಯೋಗದ ಪ್ರಾರಂಭ, ಜೊತೆಗೆ ಸ್ವಲ್ಪ ಮಟ್ಟಿಗೆ ನೀವು ಈ ದಿನ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವ್ಯಾಪಾರ ವಹಿವಾಟುಗಳು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಸಾಧಾರಣವಾಗಿರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಖರ್ಚುಗಳ ಮೇಲೆ ಹಿಡಿತ ಸಾಧಿಸ್ತಕ್ಕಂಥದ್ದು ಬಹಳ ಮುಖ್ಯ. ಇದಕ್ಕಿದ್ದಾಗೆ ಖರ್ಚುಗಳು ಬರ್ಬೋದು, ಪ್ರಯಾಣಗಳು ಬರ್ಬೋದು, ಇವೆಲ್ಲ ವಿಚಾರಗಳಲ್ಲಿ ಸ್ವಲ್ಪ ಖರ್ಚುಗಳ ಪ್ರಮಾಣ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಸೋಂಬೇರಿತನ ಕಾಡ್ತಕ್ಕಂಥದ್ದು ಸಹಿತವಾಗಿ ದಿನ ತೋರಿಸ್ತಾ ಇದೆ. ಕೊನೆಯದಾಗಿ meena rashi. ನೋಡಿ, ಮೀನರಾಶಿಯವ್ರಿಗೆ ಒಂಟಿತನ ಕಾಡಬಹುದು, ಫಿನಾನ್ಷಿಯಲ್ ಕ್ರೈಟೀರಿಯಾ ಇವತ್ತು ಕಾಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಲಾಭ ಬರ್ತದೆ, ಎಲ್ಲ ವಿಚಾರದಲ್ಲೂ ಚೂರು ಲಾಭ ಇರ್ತಕ್ಕಂಥದ್ದು ಗೋಚಾರ ಆದರೂ ಸಹಿತವಾಗಿ ಇದ್ದಕ್ಕಿದ್ದಾಗೆ ಖರ್ಚುಗಳು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಚೂರು ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾವುದೇ ಕಾರಣಕ್ಕೂ ಸಹಿತವಾಗಿ ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ದುಡುಕಿ ನಿರ್ಧಾರಗಳನ್ನು ತಗೊಂಡ್ರೆ ಒಂಟಿತನ ಕಾಣ್ತಕ್ಕಂಥದ್ದಿರುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಪಾಸಿಟಿವ್ ಥಿಂಕಿಂಗ್ ಭಾಳಷ್ಟು ಮುಖ್ಯ. ತ್ರಯಂಬಕ ಮಂತ್ರವನ್ನು ಈ ದಿನ ಮೀನರಾಶಿಯವರು ಹೇಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಅನೇಕ ರೀತಿಯಲ್ಲಿ ಮನೆಯಲ್ಲಿ ಮನಸ್ತಾಪಗಳಿದೆ, ಯಾವುದೇ ಕಾರಣಕ್ಕೂ ಹೊಂದಾಣಿಕೆಗಳು ಬರ್ತಾ ಇಲ್ಲ, ಇದ್ದಕ್ಕಿದ್ದಾಗೆ ಮನಸ್ತಾಪಗಳು ಬರ್ತಾ ಇದೆ ಎಂದಾಗ ನಿಮ್ಮ ದಕ್ಷಿಣ ಭಾಗಕ್ಕೆ ಸರ್ವ ಜನ ಆಕರ್ಷಣ ಯಂತ್ರ ಬಹಳ ಸರಳವಾಗಿ ನಮ್ಮಲ್ಲಿ ಸಿಗ್ತದೆ. ನೀವು ನಮ್ಮ ಡಿಸ್ಪ್ಲೇಲಿ ನಂಬರ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡಿಕೊಂಡ್ರೆ ಮ್ಯಾಕ್ಸಿಮಮ್ ಅದನ್ನು ಕೊಡ್ತಕ್ಕಂಥ ನಾವು ಕೆಲಸ ಮಾಡ್ತೀವಿ. ಈ ಸರ್ವಜನ ಆಕರ್ಷಣ ಯಂತ್ರ ಏನು ಮಾಡುತ್ತೆ ಅಂದರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮನಸ್ಥಿತಿಗಳನ್ನು ನಿಧಾನಕ್ಕೆ ಹೊಂದಾಣಿಕೆ ಮಾಡ್ತಕ್ಕಂಥದ್ದು ಬಂದೇ ಬರುತ್ತೆ. ಆದಷ್ಟು ಕೂಡ ಕಾಪರಲ್ಲಿರ್ತಕ್ಕಂಥದ್ದು ಭಾಳ ಮುಖ್ಯ. ಅಲ್ಲಿ ಇನ್ನೊಂದು ವಿಶೇಷ, ಅದು ಸಾಧ್ಯವಾದಷ್ಟು ದಕ್ಷಿಣ ಭಾಗದಲ್ಲಿ ಹಾಕೋದ್ರಿಂದ ಅದರ ಶಕ್ತಿಯುತವಾಗಿರ್ತಕ್ಕಂಥ ಒಂದು ಪ್ರಭಾವ ನಿಮ್ಮ ಮನೆಯವರ ಮೇಲೆ ಬಿದ್ದು ಎಲ್ಲರೂ ಕೂಡ ಮನಸ್ತಾಪಗಳು ಕಡಿಮೆ ಆಗಿ ಅನ್ಯೂನ್ಯತೆ ಬರ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಬರುತ್ತೆ. ನಿಮಗೆ ಬೇಕಾದಲ್ಲಿ ರಿಜಿಸ್ಟರ್ಡ್ ನಂಬರ್ಗೆ ಕಾಲ್ ಮಾಡಿ, 100% ನಿಮಗೆ ಶುಭ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.